ಶ್ರೀ ಗುರುಭ್ಯೋ ನಮಃ. ಸಮಸ್ತ Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಾನು ಮಾಡುವಂತಹ ನಮನಗಳು. ನಾನು ನಿಮ್ಮ ಸ್ಕಂದಕುಮಾರ ಶಾಸ್ತ್ರಿ. ಇವತ್ತಿನ ದಿವಸ ಮಹಾಕುಂಭಮೇಳದಲ್ಲಿ ಸ್ನಾನವೆನ್ನುವಂತಹದ್ದು ಶ್ರೇಷ್ಠವೆಂದು ನಾವು ತಿಳಿದಿದ್ದೇವೆ. ಅದರ ಶ್ರೇಷ್ಠತೆಯ ಹಿನ್ನೆಲೆಯನ್ನು ಇವತ್ತು ನಾವು ತಿಳಿಯೋಣ. ಆ ಸ್ನಾನದಲ್ಲಿ ತ್ರಿವೇಣಿ ಸಂಗಮ ಸ್ನಾನ ಎನ್ನುವಂತಹದ್ದು ಪ್ರಸಿದ್ಧವಾಗಿದೆ. ಆ ತ್ರಿವೇಣಿ ಸಂಗಮ ಅಂತ ಹೇಳಿದರೆ ಗಂಗಾ, ಯಮುನಾ, ಸರಸ್ವತಿ ಎಂಬರತಕ್ಕಂತಹ ಮೂರು ನದಿಗಳ ಸಂಗಮವಾಗುವಂತಹ ಸ್ಥಾನದಲ್ಲಿ ಆ ಸ್ನಾನವನ್ನು ಮಾಡಿದಾಗ ಆ ಮೂರು ನದಿಗಳ ಸ್ನಾ ಒಂದು ನೀರನ್ನು ನಾವು ದೇಹಕ್ಕೂ ಆತ್ಮಕ್ಕೂ ಅಂಟಿಸಿಕೊಂಡಾಗ ಪಾವಿತ್ರ್ಯತೆಯನ್ನು ಹೊಂದುತ್ತೇವೆ ಎನ್ನುವಂತಹದ್ದು ನಮಗೆ ತಿಳಿದಿರತಕ್ಕಂತಹ ವಿಚಾರ. ಆದರೆ ಅಲ್ಲಿ ಕೇವಲ ಮೂರು ನದಿಗಳು ಮಾತ್ರ ಸೇರುವಂತಹದ್ದಲ್ಲ. ಯಾಕೆ ಕೇಳಿದರೆ ಆ ಗಂಗೆಯು ಹರಿದು ಬರುವಂತಹ ಜಾಗವ ಹಿನ್ನೆಲೆಯನ್ನು ಹುಡುಕಿಕೊಂಡು ಹೋದಾಗ ಬದರಿನಾಥ್ ಎನ್ನುವಂತಹ ಜಾಗದಿಂದ ಆ ಅಲಕಾನಂದ ಎಂಬಂತಹ ನದಿಯು ಹರಿದು ಬಂದು ಸತೋಪಂಥ ಅರ್ಥಾತ್ ಸತ್ಯಪಂಥ ಎನ್ನುವಂತಹ ಜಾಗವನ್ನ ಮುಟ್ಟಿ ಅಲ್ಲಿಂದ ಮುಂದುವರೆದು ವಿಷ್ಣು ಪ್ರಯಾಗಕ್ಕೆ ಬರುವಂತಹ ವಿಚಾರ. ಆ ಸತೋಪಂಥ ಎನ್ನುವಂತಹ ಊರಿಗೆ ಸತ್ಯಪಂಥ ಎನ್ನುವಂತಹ ವಿಚಾರ ಯಾಕೆ ಬಂತು ಕೇಳಿದರೆ, ಅಲ್ಲಿ ಯುಧಿಷ್ಠಿರಾದಿ ಪಂಚಪಾಂಡವರು ತಮ್ಮ ಎಲ್ಲ ಕೆಲಸಗಳನ್ನು ಮುಗಿಸಿ ಸ್ವರ್ಗವನ್ನು ಕುರಿತು ಹೋದಾಗ ಆ ಅಲಕಾನಂದದಲ್ಲಿ ಅಲ್ಲಿ ಸ್ನಾನವನ್ನು ಮಾಡಿ ಮುಂದುವರಿಯುತ್ತಾರೆ. ಹಾಗಾಗಿ ಸತ್ಯವಂತನಾಗಿರತಕ್ಕಂತಹ ಯುಧಿಷ್ಠಿರನ ಕಾರಣದಿಂದ ಅಲ್ಲಿ ಸತೋಪಂಥ ಎನ್ನುವಂತಹ ವಿಚಾರ, ಹೆಸರೆನ್ನುವಂತಹದ್ದು ಅಲ್ಲಿಗೆ ಬರ್ತದೆ. ಅದೇ ರೀತಿ ಆ ಅಲಕಾನಂದ ಮುಂದುವರಿಯುತ್ತಾ ವಿಷ್ಣು ಪ್ರಯಾಗಕ್ಕೆ ಬಂದು ಸೇರ್ತಾಳೆ. ಆ ಜಾಗಕ್ಕೂ ಕೂಡ ವಿಷ್ಣು ಪ್ರಯಾಗ ಎನ್ನುವಂತಹ ಹೆಸರು ಯಾಕೆ ಬಂತು ಕೇಳಿದರೆ, ನಾರದ ಮುನಿಗಳು ಆ ವಿಷ್ಣುವನ್ನ ಕುರಿತು ತಪಸ್ಸನ್ನು ಆಚರಿಸಿ ಅವನಿಂದ ವರಪ್ರಸಾದವನ್ನು ಪಡೆದು ಅಲ್ಲಿ ವಿಷ್ಣುವಿನ ಧಾಮವನ್ನ ನಿರ್ಮಿಸಿದ ಕಾರಣ ಆ ಜಾಗಕ್ಕೆ ವಿಷ್ಣು ಪ್ರಯಾಗ ಎಂಬುದಾಗಿ ಹೆಸರು. ಆ ವಿಷ್ಣು ಪ್ರಯಾಗದಲ್ಲಿ ಅಲಕಾನಂದಳೊಂದಿಗೆ ಧೌಲಿಗಂಗಾ ಎನ್ನುವಂತಹ ನದಿಯು ಬಂದು ಸೇರ್ತಾಳೆ. ಅಲ್ಲಿ ಆ ಎರಡು ನದಿಗಳ ಪವಿತ್ರ ಸಂಗಮ ಸ್ಥಾನವನ್ನು ನಾವು ನೋಡಬಹುದು. ತದನಂತರವಾಗಿ ಆ ಧೌಲಿಗಂಗಳೊಂದಿಗೆ ಸೇರಿರತಕ್ಕಂತಹ ಅಲಕಾನಂದಳು ಮುಂದುವರಿಯುತ್ತಾ ಎರಡನೇ ಪ್ರಯಾಗವಾಗಿರತಕ್ಕಂತಹ ನಂದಪ್ರಯಾಗವನ್ನ ಹರಿತಾಳೆ. ಅಲ್ಲಿಯೂ ಕೂಡ ಆ ಅಲಕಾನಂದಳೊಂದಿಗೆ ನಂದಾಕಿನಿ ಎಂಬಂತಹ ನದಿಯು ಬಂದು ಸೇರುವ ಕಾರಣ ಅಲ್ಲಿಯೂ ಕೂಡ ಎರಡು ನದಿಗಳ ಪವಿತ್ರ ಸಂಗಮವನ್ನು ನಾವು ನೋಡಬಹುದು. ಆ ಜಾಗಕ್ಕೂ ಕೂಡ ನಂದಪ್ರಯಾಗ ಎಂಬುವಂತಹ ಹೆಸರು ಬರಲು ಕಾರಣ ಏನು ಕೇಳಿದರೆ, ಕೃಷ್ಣನ ತಂದೆಯಾಗಿರತಕ್ಕಂತಹ ನಂದ ಮಹಾರಾಜರು ಕೃಷ್ಣನನ್ನೇ ಮಗನನ್ನಾಗಿ ಪಡೆಯುವಂತಹ ಉದ್ದೇಶದಿಂದ ಘೋರ ತಪಸ್ಸನ್ನಾಚರಿಸಿರತಕ್ಕಂತಹ ಜಾಗ. ಅಲ್ಲಿ ಗೋಪಾಲಕೃಷ್ಣ ಮಂದಿರವನ್ನು ಕೂಡ ನಾವು ನೋಡಲು ಸಾಧ್ಯ. ಅಂತಹ ನಂದಪ್ರಯಾಗದಲ್ಲಿಯೂ ಕೂಡ ಆ ಎರಡು ಪವಿತ್ರ ನದಿಗಳ ಸಂಗಮವಿರುವಂತಹ ಕಾರಣ ಆ ಅಲಕಾನಂದ ಎನ್ನುವಂತಹ ನದಿಯು ಧೋಲಿಗಂಗದಿಂದ ಯುಕ್ತಳಾಗಿರತಕ್ಕಂತಹ ನಂದಾಕಿನಿ ನದಿಯೊಂದಿಗೂ ಕೂಡ ಸೇರಿರತಕ್ಕಂತಹ ಒಂದು ನದಿಯಾಗಿ ತದನಂತರವಾಗಿ ಹರಿತಾ ಮೂರನೇ ಪ್ರಯಾಗವಾಗಿರತಕ್ಕಂತಹ ಕರ್ಣಪ್ರಯಾಗ ಎಂಬುವಂತಹ ಜಾಗಕ್ಕೆ ಬಂದು ಸೇರ್ತಾಳೆ. ಆ ಜಾಗಕ್ಕೂ ಕೂಡ ಕರ್ಣಪ್ರಯಾಗ ಎನ್ನುವಂತಹ ಹೆಸರು ಬರಲು ಕಾರಣವಿದೆ. ಆ ಕರ್ಣನು ಮಹಾಭಾರತ ಯುದ್ಧದ ಮೊದಲು ಆತನ ಒಂದು ಮೃತ್ಯು ಅಥವಾ ವೀರಸ್ವರ್ಗವನ್ನು ಪಡೆಯುವಂತಹ ಕಾಲ ಸನ್ನಿಹಿತವಾಗ್ತದೆ ಎನ್ನುವುದನ್ನು ತಿಳಿದು ಅವನು ಕೃಷ್ಣನಲ್ಲಿ ಒಂದು ಮನವಿಯನ್ನು ಮಾಡ್ತಾನೆ. ನನ್ನ ಮೃತ್ಯುವಿನ ನಂತರ ನನ್ನ ಅಂತ್ಯೇಷ್ಟಿಯನ್ನ ಇಲ್ಲಿಯವರೆಗೆ ಎಲ್ಲಿ ಒಂದು ಪಾಪಕರ್ಮವೂ ಕೂಡ ಆಗಿರುವುದಿಲ್ವೋ ಆ ಜಾಗದಲ್ಲಿಯೇ ಮಾಡಬೇಕೆಂಬುದಾಗಿ ಮನವನ್ನು ಮನವಿಯನ್ನು ಮಾಡಿದಾಗ ಕೃಷ್ಣನು ಹುಡುಕಿ ಆ ಕರ್ಣಪ್ರಯಾಗ ಎನ್ನುವಂತಹ ಜಾಗವನ್ನು ಹುಡುಕಿ ಅಲ್ಲಿಯೇ ಆತನ ಅಂತ್ಯೇಷ್ಟಿಯನ್ನು ಮಾಡುವುದಾಗಿ ನಿರ್ಧರಿಸ್ತಾನೆ. ಅಂತಹ ಜಾಗಕ್ಕೆ ಕರ್ಣಪ್ರಯಾಗ ಎಂಬುದಾಗಿ ಕರೀತೇವೆ ಎನ್ನುವಂತಹ ವಿಚಾರಗಳನ್ನ ಅಲ್ಲಿಯ ಉಪಕಥೆಗಳು ನಮಗೆ ತಿಳಿಸ್ತವೆ. ಅಲ್ಲಿ ಪಿಂಡರಗಂಗಾ ಎನ್ನುವಂತಹ ನದಿಯು ಅಲಕಾನಂದನೊಂದಿಗೆ ಬಂದು ಸೇರುವಂತಹ ಜಾಗವಾಗಿದೆ. ಅಲ್ಲಿಂದ ಮುಂದುವರಿಯುತ್ತಾ ಅಲಕಾನಂದ ಎನ್ನುವಂತಹ ನದಿಯು ಹರಿಯುತ್ತಾ ನಾಲ್ಕನೇ ಪ್ರಯಾಗವಾಗಿರತಕ್ಕಂತಹ ರುದ್ರ ಪ್ರಯಾಗ ಎನ್ನುವಂತಹ ಜಾಗವನ್ನ ಸೇರ್ತಾಳೆ. ಆ ರುದ್ರಪ್ರಯಾಗದಲ್ಲಿ ಕೇದಾರನಾಥನಿಂದ ಹರಿಯತಕ್ಕಂತಹ ಮಂದಾಕಿನಿ ಎಂಬಂತಹ ನದಿಯು ಆ ಒಂದು ವಿಭಿನ್ನವಾಗಿರತಕ್ಕಂತಹ ನದಿ, ಯಾವರೊಂದಿಗೂ ಕೂಡ ಸಂಗಮವಾಗದೆ ಪೃಥಕ್ ನದಿ ಎನ್ನುವಂತಹದ್ದು ಬಂದು ಅಲಕಾನಂದಳೊಂದಿಗೆ ಸೇರುವಂತಹ ಜಾಗ. ಆ ಶನೈಹಿ ಶನೈಹಿ ಅರ್ಥಾತ್ ನಿಧಾನವಾಗಿ ಹರಿಯುವಂತಹ ಕಾರಣದಿಂದ ಆ ಕೇದಾರನಾಥನಿಂದ ಹರಿದು ಬಂದಂತಹ ನದಿಗೆ ನಾವು ಮಂದಾಕಿನಿ ಎನ್ನುವುದಾಗಿ ಕರೀತೇವೆ. ಆ ನದಿಯು ಆ ರುದ್ರಪ್ರಯಾಗದಲ್ಲಿ ಬಂದು ಅಲಕಾನಂದಳೊಂದಿಗೆ ಸೇರ್ತಾಳೆ ಎನ್ನುವಂತಹ ಹಿನ್ನೆಲೆ ಇದೆ. ಅಲ್ಲಿಯೂ ಕೂಡ ರುದ್ರಪ್ರಯಾಗ ಎನ್ನುವಂತಹ ಹೆಸರು ಬರಲು ಕಾರಣ ಏನು ಕೇಳಿದ್ರೆ, ರುದ್ರನನ್ನ ಕುರಿತು ನಾರದ ಮುನಿಗಳು ಘೋರವಾದಂತಹ ತಪಸ್ಸನ್ನಾಚರಿಸಿ ಆ ರುದ್ರನಿಂದ ಸಂಗೀತ ವಿದ್ಯೆಯನ್ನು ಪಡೆದಂತಹ ಜಾಗ ಎಂಬುದಾಗಿ ನಾವು ಕೇಳಲ್ಪಡ್ತೇವೆ. ಅಲ್ಲಿಯೂ ಕೂಡ ಆ ರುದ್ರನಿಂದ ವಿಶೇಷವಾಗಿ ಸಂಗೀತ ವಿದ್ಯೆಯನ್ನು ಪಡೆದು ಅವರನ್ನ ಅವರನ್ನ ಪ್ರಸನ್ನಗೊಳಿಸಿ ಆ ವೀಣೆಯನ್ನು ಕೂಡ ವರಪ್ರಸಾದವಾಗಿ ನಾರದ ಮುನಿಗಳು ಪಡೆದಂತಹ ಜಾಗವಾಗಿದೆ ರುದ್ರಪ್ರಯಾಗ ಎಂಬುದು. ಅಲ್ಲಿ ಅಲಕಾನಂದಳು ಮಂದಾಕಿನಿಯನ್ನ ಸಂಗಮಿಸಿಕೊಂಡು ಮುಂದುವರಿಯುತ್ತಾ ಐದನೇ ಪ್ರಯಾಗವಾಗಿರತಕ್ಕಂತಹ ಆ ದೇವಪ್ರಯಾಗ ಎನ್ನುವಂತಹ ಜಾಗವನ್ನ ಸೇರ್ತಾಳೆ. ಅಲ್ಲಿ ಆ ಗಂಗೋತ್ರಿ ಎಂಬಂತಹ ಜಾಗದಿಂದ ಭಾಗೀರಥಿ ಎನ್ನುವಂತಹ ಭಾಗೀರಥಿ ಎನ್ನುವಂತಹ ನದಿಯು ಹರಿದು ಬಂದು ಆ ದೇವಪ್ರಯಾಗ ಎನ್ನುವಂತಹ ಜಾಗದಲ್ಲಿ ಅಲಕಾನಂದಳೊಂದಿಗೆ ಸೇರ್ತಾಳೆ. ಅಲ್ಲಿಯ ನಂತರ ಆ ನದಿಗೆ ಗಂಗಾ ನದಿ ಎಂಬುವಂತಹ ಹೆಸರು ಬರ್ತದೆ. ಯಾಕೆ ಕೇಳಿದ್ರೆ ಭಗೀರಥನಿಂದ ಆ ಧರೆಗೆ ಇಳಿದು ಬಂದಂತಹ ನದಿಯಾದ ಕಾರಣ ಅದಕ್ಕೆ ಭಾಗೀರಥಿ ಅಂತ ಹೇಳಿ ಕರೀತೇವೆ. ಆ ನದಿಯೇ ಗಂಗಾ ನದಿಯಾಗಿರ್ತದೆ. ಅದು ದೀರ್ಘವಾದಂತಹ ನದಿಯಾದ ಕಾರಣ ಈ ಎಲ್ಲ ಸಣ್ಣ ನದಿಗಳ ಒಂದು ಅಂತರ್ಭಾ ಹೆಸರು ಎನ್ನುವಂತಹದ್ದು ಲುಪ್ತವಾಗಿ ತದನಂತರವಾಗಿ ಅದೇ ಅಲಕಾನಂದಳಿಗೆ ಗಂಗಾ ಎನ್ನುವಂತಹ ಹೆಸರು ಬರ್ತದೆ. ಆ ದೇವಪ್ರಯಾಗಕ್ಕೂ ಕೂಡ ದೇವಪ್ರಯಾಗ ಎನ್ನುವಂತಹ ಹೆಸರು ಬರೋ ಕಾರಣ ಏನು ಕೇಳಿದ್ರೆ, ದೇವಶರ್ಮ ಎನ್ನುವಂತಹ ಒಬ್ಬ ಋಷಿಯು ಆ ಜಾಗದಲ್ಲಿ ತಪಸ್ಸನ್ನಾಚರಿಸಿ ಆ ವರಪ್ರಸಾದವನ್ನು ಪಡೆದ ಕಾರಣ ಆ ಪ್ರಯಾಗಕ್ಕೆ ದೇವಪ್ರಯಾಗ ಎಂಬುದಾಗಿ ಕರೀತೇವೆ. ಅಲ್ಲಿ ಗಂಗಾ ಮತ್ತು ಆ ಭಾಗಿ ಭಾಗೀರಥಿ ಎನ್ನುವಂತಹ ಗಂಗಾ ಮತ್ತು ಅಲಕಾನಂದಳ ಸಂಗಮವಿರುವ ಕಾರಣ ತದನಂತರವಾಗಿ ಆ ನದಿಯು ಗಂಗಾ ಎಂಬಂತಹ ಹೆಸರಿನಿಂದೊಡಗೂಡಿ ಮುಂದೆ ಹರಿತಾ ಪ್ರಯಾಗರಾಜದಲ್ಲಿ ಆ ವಿಶೇಷವಾಗಿ ಯಮುನೋತ್ರಿಯಿಂದ ಬಂದಂತಹ ಯಮುನೆಯೊಂದಿಗೆ ಸಂಗಮವಾಗಿ ಅಲ್ಲೇ ಅಂತರ್ಭೂತಳಾಗಿರತಕ್ಕಂತಹ ಸರಸ್ವತಿಯೊಂದಿಗೂ ಕೂಡ ಸಂಗಮವಾಗ್ತಾಳೆ. ಅಂತಹ ಸಂಗಮವನ್ನೇ ನಾವು ತ್ರಿವೇಣಿ ಸಂಗಮ ಎನ್ನುವುದಾಗಿ ಕರಿತೇವೆ. ಕೇವಲ ಅಲ್ಲಿ ನಮಗೆ ಮೂರು ನದಿ ಅಂತ ಅನಿಸಿದರೂ ಕೂಡ ಹಲವಾರು ಉಪನದಿಗಳೊಂದಿಗೆ ಆ ನದಿಯು ಸೇರಿರತಕ್ಕಂತಹ ಜಾಗದಲ್ಲಿ ನಾವು ಕುಂಭಮೇಳ ಎನ್ನುವಂತಹ ಪವಿತ್ರ ಸ ಒಂದು ಕಾಲದಲ್ಲಿ ಸ್ನಾನವನ್ನು ಮಾಡ್ತೇವೆ. ಕುಂಭ ಅಂತ ಹೇಳಿದರೆ ಕಲಶ ಅಂತ ಅರ್ಥ. ಆ ಸಮುದ್ರ ಮಥನ ಕಾಲದಲ್ಲಿ ಆ ಸಮುದ್ರದಿಂದ ಹೊರಬಂದಂತಹ ಅಮೃತವನ್ನ ಆ ದೇವರು ಮಾತ್ರ ಕುಡಿಯಬೇಕು, ಅಸುರರು ಕೂಡ ಕುಡಿದರೆ ಅದರಿಂದಾಗಿ ಆ ಎಲ್ಲ ಅಸದ್ಗುಣಗಳು ಅರ್ಥಾತ್ ನಕಾರಾತ್ಮಕ ಶಕ್ತಿಗಳು ಸಂಪೂರ್ಣ ಜಗತ್ತನ್ನೇ ಆವರಿಸಿಕೊಳ್ಳುವಂತಹ ಒಂದು ವಿಚಾರ ಎನ್ನುವುದಾಗಿ ಭಯಪಟ್ಟಂತಹ ವಿಷ್ಣುವು ಅದನ್ನ ದೇವತೆಗಳಿಗೆ ಮಾತ್ರ ಕೊಡಬೇಕೆನ್ನುವಂತಹ ಉದ್ದೇಶದಿಂದ ಪ್ರಯತ್ನ ಪಟ್ಟಾಗ ಅದರಿಂದ ಕೆಲವು ಬಿಂದುಗಳು ಹೊರಹೊಮ್ಮಿ ಆ ಒಂದು ಜಾಗದಲ್ಲಿ ತ್ರಿವೇಣಿ ಸಂಗಮದ ಜಾಗದಲ್ಲಿ ಬೀಳುತ್ತದೆ ಎನ್ನುವುದಾಗಿ ಉಪಕಥೆಗಳು ಹೇಳುತ್ತವೆ. ಆ ಪ್ರಕಾರವಾಗಿ ಆ ವಿಶೇಷವಾಗಿ ಆ ಕುಂಭಮೇಳದ ಕಾಲದಲ್ಲಿ, ಕುಂಭಮಾಸದ ಕಾಲದಲ್ಲಿ ಆ ಒಂದು ಸ್ನಾನವನ್ನು ಮಾಡಿದಾಗ ಅಲ್ಲಿ ಬಿದ್ದಿರತಕ್ಕಂತಹ ಒಂದು ಅಮೃತ ಬಿಂದುವು ಆ ಜಾಗದಲ್ಲಿ ನಮ್ಮನ್ನ, ನಮ್ಮ ದೇಹವನ್ನು ಪ್ರವೇಶಿಸಿ ಎಲ್ಲ ವಿಧವಾದಂತಹ ಆಮಯಗಳನ್ನು ನಾಶಗೊಳಿಸಿ ನಮಗೆ ದೀರ್ಘಾಯುಷ್ಯವನ್ನು ಉಂಟು ಮಾಡ್ತದೆ ಎಂಬುದಾಗಿ ಪುರಾಣ ಕಥೆಗಳು ನಮಗೆ ತಿಳಿಸ್ತದೆ. ಅದೇ ರೀತಿಯಾಗಿ ಇತ್ತೀಚೆಗೆ ನಾವು ಕುಂಭಮೇಳವನ್ನು ಆ ಅಲ್ಲಿಯ ವ್ಯವಸ್ಥೆಯನ್ನ ಮತ್ತು ಅಲ್ಲಿಯ ಸ್ನಾನದಿಂದ ನಮಗೆ ಸಿಕ್ಕಿರತಕ್ಕಂತಹ ಅನುಭವಗಳನ್ನೆಲ್ಲವೂ ಕೂಡ ನಾವು ಪ್ರತ್ಯೇಕವಾಗಿ ಅನುಭವಿಸಿರ್ತೇವೆ. ಇನ್ನು ಅಲ್ಲಿಯ ಒಂದು ಈಗಿನ ಕಾಲದ ವ್ಯವಸ್ಥೆ ಎನ್ನುವಂತಹದ್ದು ಅತ್ಯಂತ ಸುವ್ಯವಸ್ಥೆ. ಯಾಕೆ ಕೇಳಿದ್ರೆ ಅಷ್ಟೊಂದು ನಮ್ಮ ಹಿಂದೂಗಳು, ನಮ್ಮ ಸನಾತನ ಧರ್ಮಿಗಳಾದಂತಹ ಎಲ್ಲ ವ್ಯಕ್ತಿಗಳು ಆ ಜಾಗವನ್ನು ಸೇರಿಕೊಂಡು ಅಲ್ಲಿಯ ಒಂದು ಪಾವಿತ್ರ್ಯತೆಯನ್ನು ಕಂಡು ಮತ್ತು ಅಲ್ಲಿಯ ವ್ಯವಸ್ಥೆಯನ್ನು ಕಂಡು ಅತ್ಯಂತ ಸಂತುಷ್ಟರಾಗಿರ್ತೇವೆ. ಮತ್ತು ಆ ಸ್ಥಾನವನ್ನು ಮಾಡಿದಾಗ ಉಂಟಾದಂತಹ ಮನಸ್ಸಿನ ಆ ಒಂದು ಉಲ್ಲಾಸ ಎನ್ನುವಂತಹದ್ದು ಕೂಡ ನಾವು ಅದನ್ನು ಪ್ರತ್ಯೇಕವಾಗಿ ಅನುಭವದಿಂದ ಮಾತ್ರ ತಿಳಿದುಕೊಳ್ಳಲು ಸಾಧ್ಯವಾಗಿರತಕ್ಕಂತಹ ವಿಚಾರ. ಇನ್ನು ಅಷ್ಟೊಂದು ಜನಗಳ ಒಂದು ಸಂಗಮವಾದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ದುರ್ಘಟನೆ ಆಗದ ರೀತಿಯಲ್ಲಿ ಅಷ್ಟೊಂದು ವ್ಯವಸ್ಥೆಯನ್ನು ಮಾಡುವಂತಹದ್ದು ಕೂಡ ಅದು ದೇವರಿಂದ ಮಾತ್ರ ಸಾಧ್ಯ, ದೇವರ ಪ್ರೇರಣೆಯಿಂದ, ದೇವರ ಒಂದು ಇಚ್ಛೆಯಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಹೇಳಬಹುದು. ಯಾಕೆ ಕೇಳಿದ್ರೆ ಪ್ರತ್ಯೇಕ ನಡೆದಾಡುವಂತಹ ವಿಚಾರದಿಂದ ಹಿಡಿದು ಯಾವ ಯಾವ ಕಾಲಕ್ಕೆ ಯಾವ ಯಾವುದು ಅನ್ನಾದಿ ವಿಚಾರಗಳು ಏನೇ ಬೇಕಿದ್ರೂ ಕೂಡ ಈ ಜಾಗದಿಂದ ನಮ್ಮ ನಮ್ಮ ಊರಿಂದ ಅಲ್ಲಿ ತಲುಪುವ ಮಧ್ಯಭಾಗದಲ್ಲಿಯೂ ಕೂಡ ಅನೇಕ ರಾಜ್ಯಗಳಲ್ಲಿಯೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿಯೂ ಕೂಡ ಆ ಊಟದ ವ್ಯವಸ್ಥೆಯನ್ನು ಕೂಡ ಒಂದು ಯಾರಿಗೂ ಹಣದ ಹಣದ ಒಂದು ಬಲ ಇಲ್ಲದವರಿಗೂ ಕೂಡ ಊಟದ ವ್ಯವಸ್ಥೆ ತಲುಪುವ ರೀತಿಯಲ್ಲಿ ವ್ಯವಸ್ಥಾಪಕರೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಂತಹ ಒಂದು ವಿಚಾರವು ಕೂಡ ನಮಗೆ ಅತ್ಯಂತ ಪ್ರಸನ್ನತೆಯನ್ನು ಕೊಡುವಂತಹ ವಿಚಾರವಾಗಿದೆ.